Ashwini Puneeth Rajkumar ಅವರು ಅದ್ಭುತವಾಗಿ ವಿಶಸ್ಗಳನ್ನು ಕೂಡ ತಿಳಿಸ್ತಾರೆ. ಮತ್ತೆ ಅನುಶ್ರೀ ಅವ್ರಿಗೆ ಮದುವೆ ಆಗ್ತಿರುವಂಥ ವಿಚಾರ ನೋಡಿ ಅಶ್ವಿನಿ ಮೇಡಮ್ಗೂ ಕೂಡ ಬಹಳ ಖುಷಿ ಆಗುತ್ತೆ. Appu ಅವರಿದ್ರೆ ನೆಕ್ಸ್ಟ್ ಲೆವೆಲ್ ಸಂಭ್ರಮ ಪಟ್ಟಿರೋರು. ತುಂಬಾ ಜನ ಅಂದ್ಕೊಂಡ್ರು ಅಶ್ವಿನಿ ಮೇಡಮ್ ಕೂಡ ಬರ್ತಾರೆ ಅಂತ. ಬಟ್ ಅಶ್ವಿನಿ ಮೇಡಮ್ ಅವರು ಅನುಶ್ರೀ ಅವರ ಮದುವೆಗೆ ಹಾಜರಾತಿ ಆಗ್ಲೇ ಇಲ್ಲ, ಬರಲೇ ಇಲ್ಲ, ಎಂಟ್ರಿ ಕೊಡ್ಲೇ ಇಲ್ಲ. ಕಾರಣ ಏನು ಅಂದ್ರೆ ಅಶ್ವಿನಿ ಮೇಡಮ್ ಅವರು ಬೇರೆ ಇದರಲ್ಲಿ ಬ್ಯುಸಿ ಆಗಿರ್ತಾರೆ, ಅವರು ಕಾಣಿಸ್ಕೊಳಕ್ ಬರಕ್ ಸಾಧ್ಯ ಆಗಿಲ್ಲ. If in case ಅವ್ರೇನಾದ್ರು ಬೆಂಗಳೂರಿನಲ್ಲಿ ಇದ್ದಿದ್ರೆ ಖಂಡಿತವಾಗಿಯೂ ಕೂಡ ಬಂದಿರೋರು. ಅವರು ಬ್ಯುಸಿ ಇದ್ರು, ಬಿಸಿ ಶೆಡ್ಯೂಲ್ ಇದ್ದಂಥ ಕಾರಣ ಅವತ್ತು ಬರೋಕ್ಕೆ ಆಗಿಲ್ಲ. ಅಶ್ವಿನಿ ಮೇಡಮ್ ಅವರು ಇಲ್ಲದ ಆ ಒಂದು ಅದ್ಭುತವಾದಂಥ ಮದುವೆ ನಿಜವಾಗ್ಲೂ ಕೂಡ ಅವ್ರು ಬಂದಿದ್ರೆ ಒಂದು ಫುಲ್ಫಿಲ್ ಆಗಿರೋದು. ಅನುಶ್ರೀ ಅವರು ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ತುಂಬಾ ನಿರೀಕ್ಷೆಯಲ್ಲಿದ್ರು ಅಶ್ವಿನಿ ಮೇಡಮ್ ಬರ್ತಾರೆ ಅಂತ, ಬಟ್ ಬರೋಕ್ಕೆ ಸಾಧ್ಯ ಆಗಲಿಲ್ಲ. Appu ಅವರು ಅಂದ್ರೆ ಅಶ್ವಿನಿ ಮೇಡಮ್ ಅವರು ಅಂದ್ರೆ ಆಂಕರ್ ಅನುಶ್ರೀಗೆ ತುಂಬಾನೇ ಗೌರವ ಮತ್ತು ಪ್ರೀತಿ ಅಭಿಮಾನ. Appu ದೊಡ್ಡ ಅಭಿಮಾನಿ, ಅವರೇ ತುಂಬಾ ಸತಿ ಹೇಳಿದ್ದಾರೆ. Appu ಫೋಟೋ ಇಟ್ಕೊಂಡು ಅಲ್ಲಿ ಮದುವೆನ ಸಹ ಮಾಡ್ಕೋತಾರೆ. ಹೌದು, ಆ ಆರೋಪದಲ್ಲಿ Appu ಫೋಟೋ ಇರುತ್ತೆ ಒಂದು ಚೌಲ್ಟ್ರಿಯಲ್ಲಿ, ಸಖತ್ತಾಗಿ ಡೆಕೋರೇಷನ್ ಸಹ ಮಾಡಿರ್ತಾರೆ. ಅಶ್ವಿನಿ ಮೇಡಮ್ ಬರೋದಿಲ್ಲ, ಅವರು ಬ್ಯುಸಿ ಇದ್ದಂಥ ಕಾರಣ. ಬಟ್ ಖಂಡಿತವಾಗಿಯೂ ಕೂಡ ಅಶ್ವಿನಿ ಮೇಡಮ್ ಅವರನ್ನ ಭೇಟಿಯಾಗಿ ಆಶೀರ್ವಾದ ಪಡ್ಕೊಳ್ತಾರೆ ಅನುಶ್ರೀ ಮತ್ತೆ ರೋಷನ್ ಅವರು.